Hi friends, welcome to my channel. ನಾನಿವತ್ತಿನ ದಿನ ದಂಟು ಸೊಪ್ಪು ಹಾಗೆ ಸಬ್ಸಿಗೆ ಸೊಪ್ಪನ್ನ ಬಳಸ್ಕೊಂಡು ಯಾವ ಥರ ಬಸ್ಸಾರನ್ನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್. ನಾನು ಆಲ್ರೆಡಿ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಬೇಳೆನ, ತೊಗರಿ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಹೆಸ್ರು ಕಾಳು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹೆಸ್ರು ಕಾಳನ್ನ ತೊಳೆದಿಟ್ಕೊಂಡು ಮತ್ತು ನೋಡಿ, ಖಾರ ರುಬ್ಬೋದಕ್ಕೆ ಏನೇನು ಬೇಕು ಅಂದರೆ ಟೊಮೆಟೊ ಎರಡು ಹಚ್ಚಿಟ್ಕೊಂಡಿದ್ದೀನಿ, ಹಾಗೂ ಬೆಳ್ಳುಳ್ಳಿ ಒಂದು ಗೆಡ್ಡೆಯನ್ನು ಸುಲಿದಿಟ್ಕೊಂಡಿದ್ದೀನಿ, ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಒಂದು ಸಾಕು. ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಕೊತ್ತಂಬರಿ ಸೊಪ್ಪು ಹಾಗೆ ಹುಣಸೆಹಣ್ಣು 1 ಇಂಚು ತೊಳೆದಿಟ್ಕೋಬೇಕು. ಮತ್ತು ಮೆಣಸು ಹಾಗೂ ಜೀರಿಗೆಯನ್ನು ನಾವು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತೆಗೆದಿಟ್ಕೋಬೇಕು. ನೋಡಿ, ಸೊಪ್ಪನ್ನ ನಾನು ಈ ಥರ ತೊಳೆದ್ಬಿಟ್ಟು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಬೇಳೆಯನ್ನು ಸಹ ತೊಳೆದಿಟ್ಕೊಬೇಕು. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಕುಕ್ಕರ್ಗೆ ನಾನು ಸ್ವಲ್ಪ ನೀರನ್ನ ಹಾಕಿ ಸೊಪ್ಪನ್ನ ಹಾಕಿದ್ದೀನಿ. ಮತ್ತು ಬೇಳೆ ಹಾಗೂ ಹೆಸರು ಕಾಳು ಇರುತ್ತಲ್ಲ, ಅದು ಬೇಕಾದರೆ ನಾವು ಮಿಕ್ಸೆಡ್ ಬೇಕಾದರೆ ಹುರುಳಿ ಕಾಳು ಹಾಕ್ಕೋಬೋದು, ಇಲ್ಲ ಅಂತಂದರೆ ಅಲಸಂದೆ ಕಾಳು, ಏನು ಕಾಳು, ಹಸಿ ಕಾಳು ಹಾಕಿದ್ರು ಸಹ ನಾವು ಹಸಿ ಕಾಳು ಸೀಸನಲ್ಲಿ ಮಾಡ್ಕೋಬೋದು. ಅವರೆಕಾಳು ನೋಡಿ, ಅರ್ಧ ಟೀ ಸ್ಪೂನಷ್ಟು ನಾನು ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಈಗ ನಾವು ಇದು ಬೇಯೋದಕ್ಕೆ ಸೈಡ್ಗೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ನೀರಿರುತ್ತಲ್ಲ, ಸೊಪ್ಪಲ್ಲೇ ಸ್ವಲ್ಪ ನೀರಾಂಶ ಇರುತ್ತೆ, ಸ್ವಲ್ಪ ನೀರನ್ನ ಇದಾಗೋವರೆಗೂ ಬೇಯಿಸ್ತಾ ಇರೋಣ. ಮತ್ತು ನೋಡಿ, ಒಂದು ಬಾಣಲೆಗೆ ಒಂದು ಅರ್ಧ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ನಾವು ಫಸ್ಟು ಹಸಿ ಮಸಾಲೆ ಹಾಕದಿರ ಇದನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಒಂಥರ ಮೆಥಡು, ಹಾಗೆ ಬೇಕಾದರೆ ನಾವು ಹಾಕ್ಬೋದು. ನೋಡಿ, ನಾವು ಈಗ ಇದನ್ನು ಸ್ವಲ್ಪ ರೋಸ್ಟು ಫ್ರೈ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ, ಹುಣಸೆಹಣ್ಣು ಹಾಕೋದು ಬೇಡ ಈಗಲೇ. ಇದು ಇವೇನಿದಾವೋ ಈ ಒಂದು ಪ್ಲೇಟಲ್ಲಿ ಅದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಸ್ವಲ್ಪ ಫ್ರೈ ಮಾಡಿ ನೆಕ್ಸ್ಟು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. 2 ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್. ಮತ್ತು ಮಿಕ್ಕಿದಂತೆ ಎಲ್ಲ ಹುಣಸೆಹಣ್ಣು ಬಿಟ್ಟು ಇನ್ನೆಲ್ಲ ಐಟಮ್ನ ನಾವು ಈ ಥರ ಬಾಣಲೆಗೆ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಕೊಬ್ಬರಿ ಸಹ ಹಾಕ್ಕೊಂಡ್ರೆ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ನಾನು ಏನೂ ಸಪ್ರೇಟ್ ಹುರ್ಕೊತಲ್ಲ, ಎಲ್ಲ ಒಂದೆರಡು ಸ್ಪೂನು ಒಂದು ಸ್ಪೂನು ಅಷ್ಟು ಎಣ್ಣೆ ಹಾಕಿ ಅದನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಯಾವ ಥರ ಬೇಕಾದರೂ ನಾವು ಮಾಡ್ಬೋದು. ಇದು ನಮ್ಮ ಮನೇಲಿ ನಾನು ಮಾಡುವಂಥ ಒಂದು ಮೆಥಡ್ ಫ್ರೆಂಡ್ಸ್. ಇದು ಈ ಒಂದು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನ ಹೊಸ ನೋಟಿಫಿಕೇಷನ್ ಏನೇ ನಾನು ಮಾಡಿದ್ರು ಅದರಲ್ಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಅದು ಸೈಡಲ್ಲಿ ಬೇಯ್ತಾ ಇದೆ. ಇದು ನಾವು ಈಗ ಕ್ಯಾಪ್ ಹಾಕ್ಕೊಂಡು 2 ವಿಸಿಲು ಕೂಗಿಸ್ಕೊಳ್ಳೋಣ ಫ್ರೆಂಡ್.
ನೋಡಿ, 2 ವಿಸಿಲು. ಮತ್ತು ನೋಡಿ, ನಾನು ಮಿಕ್ಸಿ ಜಾರ್ಗೆ ನಾನು ಬೇಯಿಸಿರೋ ಅಂತಂದರೆ ಫ್ರೈ ಮಾಡಿರೋವಂಥ ಇದು ಹಾಕು. ಮತ್ತು ಬೇಳೆ ಕಟ್ಟಿರುತ್ತಲ್ಲ, ಆ ಒಂದು ಬೇಳೆ ಕಟ್ಟು ನೋಡಿ ನಾನು ಸೋಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಬೆಂದಿದೆ 2 ವಿಸಿಲ್ಗೆ. ನೋಡಿ, ಈ ಥರ ಬೆಂದಿದೆ. ನೋಡಿ, ಈ ಥರ ಬೆಂದಿದೆ. ಆದ್ದರಿಂದ ಸ್ವಲ್ಪ ಕಾಳು ರುಬ್ಬಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಸ್ವಲ್ಪ ಕಟ್ಟಿರೋದಂತಹ ಒಂದು ಕಾಳನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಸಾಂಬಾರು ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಯೂಸ್ ಮಾಡ್ಕೋಬೋದು, ನಮ್ಮ ಖಾರಕ್ಕೆ ತಕ್ಕನಾಗೆ. ನಾನು 1.5 ಸ್ಪೂನು ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಕಮ್ಮಿ ಫ್ರೆಂಡ್, ಅದಕ್ಕೆ ನಾವು ಇನ್ನೂ ಖಾರ ಬೇಕು ಅಂದರೆ ನಾವು 2 ಸ್ಪೂನು ಅಥವಾ 3 ಸ್ಪೂನ್ ಹಾಕ್ಕೋಬೋದು. ನೋಡಿ, ಹುಣಸೆಹಣ್ಣು ತೊಳೆದಿಟ್ಕೊಂಡಂಥ ಹುಣಸೆಹಣ್ಣು ಸಹ ನಾನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ತೆಗೆದಿಟ್ಕೊಂಥ ಒಂದು ಕಾಳು ಬೇಳೆನ ಸಹ ನಾನು ಬೆರೆಸ್ತಾ ಇದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ನಾನು ರುಬ್ಕೊತಾ ಇದ್ದೀನಿ. ನೋಡಿ, ರುಬ್ಬಿದ ತಕ್ಷಣ ಈ ಥರ ನುಣ್ಣಗೆ ನಾವು ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ ಯಾವ ಥರ ಬಂದಿದೆ. ಇದು ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ ಬೇಳೆಯನ್ನು ಹಾಕೋದ್ರಿಂದ. ಮತ್ತು ನೋಡಿ, ಒಗ್ಗರಣೆಗೆ ನಾನು ಒಂದೆರಡು ಒಣಮೆಣ್ಸಿನ್ಕಾಯಿ, ಈರುಳ್ಳಿ 2, ಮತ್ತು ಕರಿಬೇವು, ಮತ್ತು ಸ್ವಲ್ಪ ಮೇಲೆ ಉದುರಿಸೋದಕ್ಕೆ ಕೊಬ್ಬರಿಯನ್ನು ನಾನು ತಗೊಂಡಿದ್ದೀನಿ. ಮತ್ತು ನೋಡಿ, ಅಲ್ಲಿ ಸಾಂಬಾರು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ, ಒಂದು ಪಾತ್ರೆಗೆ. ಅದು ಕುದೀತಾ ಇದೆ. ನಾನು ಇವಾಗ ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕ್ಕೊತೀನಿ. ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ಈರುಳ್ಳಿನ ನಾವು ಹಾಕ್ಕೊಂಡು ಒಗ್ಗರಣೆ ಹಾಕಿ ಸಾಂಬಾರಿಗೆ ಆ್ಯಡ್ ಮಾಡೋಣ. ಕರಿಬೇವನ್ನ ಹಾಕ್ಕೋಬೇಕು. ಹಸಿ ಕರಿಬೇವಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಒಣಗಿರೋ ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಬಸ್ಸಾರು ಅಂದರೆ ತುಂಬ ಲೇಟಪ್ಪ, ತುಂಬ ಟೈಮ್ ಹಿಡಿಯುತ್ತೆ ಅನ್ನೋರಿಗೆ ತುಂಬಾ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಸಾಂಬಾರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಇದಕ್ಕೆ ಒಗ್ಗರಣೆನ ಬೇಯಿಸ್ಕೊಂಡು ಅದನ್ನು ನಾವು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಆದರೆ ಸಾಕು. ನಾವು ಹಾಕ್ಕೊಂಡ್ರೆ ಅದು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಎಷ್ಟು ಚೆನ್ನಾಗಿ ಕುದೀತಾ ಇದ್ದರೆ ಸಾಂಬಾರು ಅಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. 2-3 ಥರ ಬಸ್ಸಾರು ಮಾಡ್ಬೋದು ಫ್ರೆಂಡ್. ಇನ್ನೂ ಒಂದು ಸಲ ಬೇರೆ ಬೇರೆ ಥರ ಬಸ್ಸಾರನ್ನ ನಾನು ತಿಳಿಸ್ಕೊಡ್ತೀನಿ. ಈಗ ನೋಡಿ, ಸೊಪ್ಪಿಗೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ.
ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಗೂ ಈರುಳ್ಳಿಯನ್ನು ಬೆರೆಸ್ತಾ ಇದ್ದೀನಿ. ನಾವು ಬೇಕಾದ್ರೆ ಸಪ್ರೇಟ್ ಸಪ್ರೇಟ್ ಒಂದಾದಮೇಲೆ ಒಂದು ಹಾಕ್ಕೋಬೋದು. ಬಟ್ ನಾನು ಈ ಒಂದು ಫೋನ್ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಒಂದೇ ಹ್ಯಾಂಡನ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಸಾಂಬಾರು ಕುದೀತಾ ಇದೆ. ಒಬ್ಬಟ್ಟು ರಸಂ ಥರ ಇರುತ್ತೆ ಫ್ಲೇವರು, ತುಂಬಾ ಚೆನ್ನಾಗಿರುತ್ತೆ. 2-3 ಥರ ನಾವು ಬೇಕಾದರೂ ನಾವು ಬಸ್ಸಾರು ಅಂದರೆ ತುಂಬ ಟೈಮ್ ಹಿಡಿಯುತ್ತಪ್ಪ ಅನ್ನೋರಿಗೆ ಈ ವಿಡಿಯೋ ನೋಡಿ, ದಯವಿಟ್ಟು ಸ್ಕಿಪ್ ಮಾಡ್ದಿರ ನೋಡಿ. ತುಂಬ ಚೆನ್ನಾಗಿ ಈಸಿಯಾಗಿ ಮಾಡ್ಬೋದು, ಕ್ವಿಕ್ಕಾಗಿ ಮಾಡ್ಬೋದು. ಆ ಸೊಪ್ಪಿಗೆ ಬೇರೆ ಯಾವ ಥರ ಸೊಪ್ಪುಗಳು ನಾವು ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ ಸೊಪ್ಪು ಬೇಯಿಸಿರೋ ಸೊಪ್ಪನ್ನ ನಾನು ಹಾಕಿ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಮತ್ತು ತುರಿದಿರುವಂಥ ಒಂದು ಸ್ವಲ್ಪ ಕೊಬ್ಬರಿಯನ್ನು ನಾವು ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಬೇಡ ಬೇಡ ಅನ್ನೋರು ಸ್ಕಿಪ್ ಮಾಡಬಹುದು ಕೊಬ್ಬರಿಯನ್ನು. ನೋಡಿ ಫ್ರೆಂಡ್ಸ್, ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಲ ಮನೇಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಬೇಳೆ ಕಾಳು ಜೊತೆಗೆ ಇನ್ನೂ ಬೇರೆ ಏನು ಬೇಕಾದರೂ ನಾವು ಕಾಳುಗಳನ್ನ ಬೆರೆಸ್ಕೊಬೋದು, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಕುದೀತಾ ಇದೆ ಸಾಂಬಾರು. ನೋಡಿ ಫ್ರೆಂಡ್ಸ್, ಹೇಗಿದೆ ಬಸ್ಸಾರು. ದಂಟು ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ನಾನು ಬಸ್ಸಾರನ್ನ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ.